ಆಗಸ್ಟ್ ಒಂಬತ್ತು ನಿಮ್ಮ ಮನೆಗಳ ಮೇಲೆ ಕನ್ನಡ ಬಾವುಟ ಹಾರಿಸಿ.
ಆಗಸ್ಟ್ ಒಂಬತ್ತು ನಿಮ್ಮ ಮನೆಗಳ ಮೇಲೆ ಕನ್ನಡ ಬಾವುಟ ಹಾರಿಸಿ.
ಆಗಸ್ಟ್ ಒಂಬತ್ತಕ್ಕೆ ನಿಮ್ಮ ಮನೆ ಮನೆಗಳ ಮೇಲೆ ಕನ್ನಡ ಬಾವುಟವನ್ನು ಹಾರಿಸಿ.
ಆಗಸ್ಟ್ ಒಂಬತ್ತು ಕರ್ನಾಟಕ ಬಾವುಟವನ್ನು ಹಾರಿಸಿ.
ನಾಳೆ ಆಗಸ್ಟ್ ಒಂಬತ್ತನೇ ತಾರೀಕಿದೆ, ಎಲ್ಲರ ಮನೆ ಮೇಲೆ ಕರ್ನಾಟಕದ ಬಾವುಟವನ್ನು ಹಾರಿಸಿ.
ನಾಳೆ ಆಗಸ್ಟ್ ಒಂಬತ್ತಕ್ಕೆ ಕನ್ನಡ ಬಾವುಟನ ಪ್ರತಿಯೊಂದು ಮನೆಗೆ ಕೂಡ ಹಾರಿಸಿ.
ಆಗಸ್ಟ್ ಒಂಬತ್ತನೇ ತಾರೀಕು ನಿಮ್ಮ ಮನೆಗಳ ಮೇಲೆ ಕರ್ನಾಟಕ ಬಾವುಟವನ್ನು ಹಾರಿಸಿ.
ಆಗಸ್ಟ್ ಒಂಬತ್ತಕ್ಕೆ ಮನೆಯ ಮೇಲೆ ಕನ್ನಡ ಬಾವುಟ ಹಾರಿಸಿ.
ಆಗಸ್ಟ್ ಒಂಬತ್ತರಂದು ತಮ್ಮ ತಮ್ಮ ಮನೆಗಳ ಮೇಲೆ ಎಲ್ಲರೂ ಕನ್ನಡ ಬಾವುಟವನ್ನು ಹಾರಿಸಿ.
ಆಗಸ್ಟ್ ಒಂಬತ್ತಕ್ಕೆ ಎಲ್ಲರ ಮನೆಗಳ ಮೇಲೆ ಕನ್ನಡ ಬಾವುಟವನ್ನು ಹಾರಿಸಿ.
ಆಗಸ್ಟ್ ಒಂಬತ್ತು ನಿಮ್ಮ ಮನೆಗಳ ಮೇಲೆ ಕರ್ನಾಟಕ ಬಾವುಟ ಹಾರಿಸಿ.
ಆಗಸ್ಟ್ ಒಂಬತ್ತರಂದು ತಮ್ಮ ಮನೆಗಳ ಮೇಲೆ ಕನ್ನಡ ಧ್ವಜವನ್ನು ಹಾರಿಸಿ.
ಆಗಸ್ಟ್ ಒಂಬತ್ತು ತಮ್ಮ ಮನೆಗಳ ಮೇಲೆ ಕನ್ನಡ ಬಾವುಟವನ್ನು ಹಾರಿಸಿ.
ಆಗಸ್ಟ್ ಒಂಬತ್ತು ತಮ್ಮ ಮನೆ ಮೇಲೆ ಕನ್ನಡ ಬಾವುಟ ಹಾರಿಸಿ.
ಆಗಸ್ಟ್ ಒಂಬತ್ತು ನಿಮ್ಮ ಮನೆ ಮೇಲೆ ಕನ್ನಡ ಬಾವುಟವನ್ನು ಹಾರಿಸಿ.
ಆಗಸ್ಟ್ ಒಂಬತ್ತನೇ ತಾರೀಕು ದಯವಿಟ್ಟು ಎಲ್ಲರೂ ಕನ್ನಡ ಬಾವುಟವನ್ನು ತಮ್ಮ ಮನೆಯ ಮೇಲೆ ಹಾರಿಸಿ. ಜೈ ಕರ್ನಾಟಕ.
ಆಗಸ್ಟ್ ಒಂಬತ್ತು ಎಲ್ಲರ ಮನೆ ಮೇಲೆ ಕನ್ನಡ ಬಾವುಟವನ್ನು ಹಾರಿಸಿ.
ಆಗಸ್ಟ್ ಒಂಬತ್ತನೇ ತಾರೀಕು ನಮ್ಮೆಲ್ಲರ ಮನೆಯ ಮೇಲೆ ಕನ್ನಡ ಧ್ವಜವನ್ನು ಹಾರಿಸೋಣ.
ಒಂಬತ್ತರಂದು ಎಲ್ಲರೂ ತಮ್ಮ ತಮ್ಮ ಮನೆಗಳ ಮೇಲೆ ಕನ್ನಡ ಬಾವುಟವನ್ನು ಹಾರಿಸಿ.
ಆಗಸ್ಟ್ ಒಂಬತ್ತು ಎಲ್ಲ ಗೆಳೆಯರು ತಮ್ಮ ಮನೆ ಮೇಲೆ ಕನ್ನಡ ಬಾವುಟ ಹಾರಿಸಬೇಕು.
ಆಗಸ್ಟ್ ಒಂಬತ್ತು ತಮ್ಮ ಮನೆಗಳ ಮೇಲೆ ಎಲ್ಲರೂ ಕನ್ನಡ ಬಾವುಟವನ್ನು ಹಾರಿಸಿ.
ಆಗಸ್ಟ್ ಒಂಬತ್ತು ತಮ್ಮ ತಮ್ಮ ಮನೆಗಳ ಮೇಲೆ ಕನ್ನಡ ಬಾವುಟವನ್ನು ಹಾರಿಸಿ.
ಆಗಸ್ಟ್ ಒಂಬತ್ತು ಎಲ್ಲ ತಮ್ಮ ತಮ್ಮ ಮನೆಗಳ ಮೇಲೆ ಕನ್ನಡ ಬಾವುಟವನ್ನು ಹಾರಿಸಿ.